SANATHANA MAHADRUMA, ನಮ್ಮ ಹೆಮ್ಮೆಯ ಸನಾತನ ಸಂಸ್ಕೃತಿಯ ವಾಹಿನಿ.
ಅಮ್ಮ, ಒಂದು ಕತೆ ಹೇಳಮ್ಮ.
ಒಂದು ದಟ್ಟವಾದ ಕಾಡಿತ್ತು. ಆ ಕಾಡಲ್ಲಿ ಹುಲಿ, ಸಿಂಹ, ಚಿರತೆ, ಆನೆ, ಕರಡಿ, ಜಿರಾಫೆ, ಜಿಂಕೆ, ಮೊಲ, ಕಾಡುಕುರಿ ಹೀಗೆ ಎಲ್ಲ ರೀತಿಯ ಪ್ರಾಣಿಗಳು ಕೂಡ ಇದ್ವು. ಒಂದು ಗರ್ಭಿಣಿ ಜಿಂಕೆ, ಅಂದ್ರೆ ಜಿಂಕೆಯ ಹೊಟ್ಟೆಯಲ್ಲಿ ಇನ್ನೊಂದು ಪುಟ್ಟ ಜಿಂಕೆ ಇತ್ತು. ಒಂದಿನ ಆ ಜಿಂಕೆ ಹುಲ್ಲು ಮತ್ತೆ ಸಣ್ಣ ಸಣ್ಣ ಗಿಡಗಳನ್ನ ತಿಂತಾ ತಿಂತಾ ತನ್ನ ಗುಂಪಿನಿಂದ ದೂರ ಬಂದ್ಬಿಡ್ತು. ಹಾಗೆ ಬಂದಿದ್ದು ಅದಕ್ಕೆ ಗೊತ್ತೇ ಆಗ್ಲಿಲ್ಲ. ಸಂಜೆ ಬೇರೆ ಆಗ್ತಾ ಇತ್ತು. ಈ ಜಿಂಕೆಗೂ ತುಂಬಾ ದೂರ ನಡೆದು ನಡೆದು ಸುಸ್ತಾಗಿ ಹೋಗಿದೆ. ಅಲ್ಲೇ ಒಂದು ಮರದ ಕೆಳಗೆ ಕುಳಿತುಕೊಂತು. ಅಷ್ಟು ಹೊತ್ತಿಗೆ ಕಪ್ಪಾದ ಮೋಡ ಎಲ್ಲ ಕಡೆಯಿಂದ ಆವರಿಸ್ಕೊಳ್ತಾ ಬಂತು. ನೋಡ್ತಾ ನೋಡ್ತಾ ಇದ್ದ ಹಾಗೆ ಎಲ್ಲ ಕಡೆನೂ ಕತ್ತಲೆ ಆವರಿಸ್ಕೊಂಡ್ಬಿಟ್ಟಿದೆ. ಪಾಪ ಈ ಜಿಂಕೆಗೆ ಯೋಚನೆ ಶುರು ಆಯ್ತು. ಅಯ್ಯೋ, ನಾನ್ ಬೇರೆ ನನ್ನ ಗುಂಪಿನಿಂದ ಇಷ್ಟು ದೂರ ಬಂದ್ಬಿಟ್ಟಿದ್ದೀನಿ, ಮಳೆ ಬರೋ ಹಾಗಾಗಿದೆ, ಕತ್ತಲು ಬೇರೆ ಆಗೋಗಿದೆ, ಏನ್ ಮಾಡ್ಲಿ ಅಂತ. ಅಷ್ಟೊತ್ತಿಗೆ ಒಂದು ಸಿಂಹ ಈ ಜಿಂಕೆನ ತಿನ್ನೋಕೆ ಅಂತ ಹೊಂಚ್ ಹಾಕಿದ್ದು ಜಿಂಕೆಗೆ ಗೊತ್ತಾಗೋಯ್ತು. ಅಯ್ಯೋ ದೇವ್ರೇ, ನನ್ನ ಪರಿಸ್ಥಿತಿ ಬೇರೆ ಹೀಗಿದೆ, ಓಡಕ್ಕೂ ಆಗ್ತಾ ಇಲ್ಲ, ನನ್ನ ಗುಂಪೂ ಹತ್ರ ಇಲ್ಲ, ದೇವ್ರೇ ಹೇಗಾದ್ರೂ ಮಾಡಿ ಕಾಪಾಡು ಅಂತ ದೇವರಲ್ಲಿ ಒಂದೇ ಸಮನೆ ಪ್ರಾರ್ಥನೆ ಮಾಡ್ತು. ಆ ಜಿಂಕೆಗೆ ಇನ್ನೂ ಒಂದು ಅಪಾಯ ಕಾದಿತ್ತು. ಅದೇನಪ್ಪಾ ಅಂದ್ರೆ, ಒಬ್ಬ ಬೇಡ ಈ ಜಿಂಕೆಗೆ ಹೊಡೆಯೋಕೆ ಅಂತ ಬಾಣದ ಗುರಿ ಇಟ್ಟಿದ್ದಾನೆ. ಒಂದ್ ಕಡೆ ಸಿಂಹ, ಇನ್ನೊಂದ್ ಕಡೆ ಬೇಡ. ಪಾಪ ಈ ಜಿಂಕೆಗೆ ಎಷ್ಟೊಂದು ತೊಂದರೆಗಳು. ಆದ್ರೆ ಅದು ಮಾತ್ರ ದೇವರಲ್ಲಿ ಪ್ರಾರ್ಥನೆ ಮಾಡೋದನ್ನ ಬಿಡ್ಲಿಲ್ಲ. ದೇವ್ರೇ ಹೇಗಾದ್ರೂ ಮಾಡಿ ಕಾಪಾಡಪ್ಪ, ಹೇಗಾದ್ರೂ ಮಾಡಿ ಕಾಪಾಡಪ್ಪ ಅಂತ ಕೇಳ್ಕೊಳ್ತಾನೇ ಇತ್ತು. ಆದ್ರೂ ಸಿಂಹ ಮತ್ತೆ ಬೇಡ ಇಬ್ಬರ ಗಮನನೂ ಕೂಡ ಜಿಂಕೆ ಮೇಲೇ ಇತ್ತು. ಮಳೆ ಬರೋಕ್ಕೂ ಶುರುವಾಯ್ತು. ಬೇಡ ಬಿಲ್ನಿಂದ ಬಾಣ ಬಿಡೋಕೆ ಸಿದ್ಧನಾದ. ಇನ್ನೇನು ಬಾಣ ಬಿಡ್ಬೇಕು, ಅಷ್ಟ್ರಲ್ಲಿ ಒಂದು ಪವಾಡನೇ ನಡೆದು ಹೋಯ್ತು. ಏನಪ್ಪಾ ಅಂದ್ರೆ, ಆಕಾಶದಲ್ಲಿ ಒಂದು ಮಿಂಚು ಬಂತು. ಅದು ಎಷ್ಟು ಪ್ರಕಾಶಮಾನವಾಗಿತ್ತು ಅಂದ್ರೆ, ಆ ಮಿಂಚಿನ ಬೆಳಕು ಬೇಡನ ಕಣ್ಣಿಗೆ ಕೋರೈಸೋ ಹಾಗಾಗಿ ಬೇಡನ ಬಿಲ್ಲಿನಿಂದ ಹೊರಟಂತಹ ಬಾಣ ಗುರಿ ತಪ್ಪಿ ಜಿಂಕೆಗೆ ತಾಕೋ ಬದಲು ಸಿಂಹಕ್ಕೆ ತಾಕ್ಬಿಡ್ತು. ಬೇಡ ಹೊಡೆದ ಅಂತ ಗೊತ್ತಾಗಿ ಸಿಂಹ ಅವನ ಮೇಲೆರಗಿ ಅವನನ್ನ ಸಾಯಿಸ್ಬಿಡ್ತು. ಆದ್ರೆ ಅದಾಗಲೇ ಸಿಂಹದ ಹೊಟ್ಟೆಗೆ ಬಾಣ ಚುಚ್ಚಿದ್ರಿಂದ ಅದೂ ಕೂಡ ಸ್ವಲ್ಪನೇ ಹೊತ್ತಲ್ಲಿ ಸತ್ತೋಯ್ತು. ಈ ಕಡೆ ಜಿಂಕೆ ಮರಿಗೆ ಜನ್ಮ ನೀಡ್ತು. ರಾತ್ರಿ ಸ್ವಲ್ಪ ಹೊತ್ತು ಮಳೆ ಬಂದು ಬೆಳಗ್ಗೆ ಆಗೋ ಹೊತ್ತಿಗೆ ಮೋಡ ಎಲ್ಲ ಕರಗಿ ನೀಲಾಕಾಶ ಕಾಣ್ತಾ ಇತ್ತು. ತನ್ನ ಕಷ್ಟ ಎಲ್ಲ ಕಳೆದು ಬೆಳಗಿನ ಸೂರ್ಯ ಕಿರಣವನ್ನ ನೋಡಿಕೊಂಡು ತನ್ನ ಆಶಾಕಿರಣದ ಜೊತೆಗೆ ಜಿಂಕೆ ದೇವರಿಗೆ ಕೃತಜ್ಞತೆ ಹೇಳಿ ತನ್ನ ಪುಟ್ಟ ಕಂದಮ್ಮನೊಂದಿಗೆ ತನ್ನ ಗುಂಪನ್ನ ಹೋಗಿ ಸೇರ್ಕೊಂತು. ನೋಡಿದ್ರ ಮಕ್ಕಳ, ಪ್ರಾರ್ಥನೆ ಮಹತ್ವ ಗೊತ್ತಾಯ್ತಲ್ಲ? ದೇವರಲ್ಲಿ ನಂಬಿಕೆ ಇಟ್ಟು ಒಳ್ಳೆ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದ್ರೆ ಒಳ್ಳೇದು ಆಗೇ ಆಗತ್ತೆ ಅಂತ ಗೊತ್ತಾಯ್ತಲ್ಲ? ನೀವು ಕೂಡ ದಿನಾ ಬೆಳಗ್ಗೆ ಎದ್ದ ಕೂಡ್ಲೆ ದೇವರಿಗೆ ಕೈ ಮುಗಿದು ಮತ್ತೆ ರಾತ್ರಿ ಮಲಗುವಾಗ ಪುನಃ ದೇವರಿಗೆ ಧನ್ಯವಾದಗಳನ್ನ ಹೇಳಿ ಮಲಗ್ತೀರಾ ಅಲ್ವಾ? ಧನ್ಯವಾದಗಳು. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.